ಬೀದಿ ಬದಿ ವ್ಯಾಪಾರಿಗಳಿಗೆ ತೆರಿಗೆಯ ಬಿಸಿ ತಟ್ಟಿದೆ. ಕಮರ್ಷಿಯಲ್ ಟ್ಯಾಕ್ಸ್ನಿಂದ ಭರ್ಜರಿ ಶಾಕ್ ಆಗಿದೆ. ಒಂದೂವರೆ ಕೋಟಿ ತೆರಿಗೆ ಕಟ್ಟುವಂತೆ ನೋಟಿಸ್ ಬಂದಿದೆ. ಟೀ ಶಾಪ್ ನಡೆಸ್ತಾ ಇರುವ ಮಾಲೀಕ ಸಾಗರ್ ಬಸವೇಶ್ವರ ನಗರದಲ್ಲಿರುವ ಕಾಂಡಿಮೆಂಟ್ಸ್ ಒಂದು ಕೋಟಿ ಎಂಬತ್ತು ಲಕ್ಷ ತೆರಿಗೆ ಕಟ್ಟೋದಕ್ಕೆ ನೋಟಿಸ್ ಕೊಡಲಾಗಿದೆ. ನಾಲ್ಕು ವರ್ಷದ ತೆರಿಗೆ ಒಟ್ಟಿಗೆ ಕಟ್ಟಬೇಕು ಅಂತ ನೋಟಿಸ್ ಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಟ್ಯಾಕ್ಸ್ಗೆ ನೋಟಿಸ್. ಟ್ಯಾಕ್ಸ್ ಅಧಿಕಾರಿಗಳ ಟಾರ್ಚರ್ಗೆ ಈಗ ಮಾಲೀಕ ಬೇಸತ್ತಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸ್ನಿಂದ ಭರ್ಜರಿ ಶಾಕ್ ಆಗಿದೆ.
ಸಣ್ಣ ಉದ್ದಿಮೆದಾರರು, ಬೀದಿ ಬದಿ ವ್ಯಾಪಾರಿಗಳಿಗೆ ಈಗ Commercial Tax ಶಾಕ್ ನೀಡಿದೆ. ಕಳೆದ ನಾಲ್ಕು ವರ್ಷಗಳಿಂದ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕೋಟಿ ಕೋಟಿ ತೆರಿಗೆ ಕಟ್ಟಬೇಕು ಅಂತೇಳಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ನೋಟಿಸ್ ಅನ್ನ ಪ್ರತಿ ಕಾಂಡಿಮೆಂಟ್ಸ್ಗಳಿಗೆ, ಪ್ರತಿ ಅಂಗಡಿಗಳಿಗೂ ಕೂಡ ಕೊಟ್ಟಿದೆ. ಹಾಗಿದ್ರೆ ಇದು ಯಾವ ರೀತಿ ನ್ಯಾಯ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರುವಂತಹ ರವೀಂದ್ರ ಶೆಟ್ಟಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಕಳೆದ ನಾಲ್ಕು ವರ್ಷದಿಂದ ಈ ರೀತಿಯ ಒಂದು ತೆರಿಗೆ ಬಾಕಿ ಉಳಿಸ್ಕೊಂಡಿದ್ದೀರಿ ಅಂತ ಕೊಟ್ಟಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ?
ಇದು ಸಂಪೂರ್ಣ ನೂರಕ್ಕೆ ನೂರು ಸರ್ಕಾರ ಮತ್ತು ಟ್ಯಾಕ್ಸ್ ಅಧಿಕಾರಿಗಳ ವೈಫಲ್ಯತೆ ಇದೆ. ಅದನ್ನು ಮರೆಮಾಚಲಿಕ್ಕಾಗಿ ನಮ್ಮ ಬಡ ಜನರ ಮೇಲೆ ಇವತ್ತು ಬರೆಯನ್ನು ಎಳಿತಾ ಇದ್ದಾರೆ. ಸರ್ಕಾರಗಳು ಎಲ್ಲರೂ ಹೇಳ್ತಾ ಇರ್ತವೆ, ಅಧಿಕಾರಿಗಳು ಎಲ್ಲರೂ ಹೇಳ್ತಾ ಇರ್ತಾರೆ, ಸಂವಿಧಾನದಲ್ಲಿ ಕೂಡ ಇದೆ. ಏನಂತ ಹೇಳಿದರೆ ಬಡತನ ನಿರ್ಮೂಲನೆ ಆಗಬೇಕು ಅಂತೇಳಿ. ಆದರೆ ಇವತ್ತು ಅದನ್ನೆಲ್ಲ ಸಂಪೂರ್ಣವಾಗಿ ಗಾಳಿಗೆ ತೂರಿ ಸರ್ಕಾರಗಳು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಬಡತನ ನಿರ್ಮೂಲನೆ ಮಾಡೋದು ನಮ್ಗೆ ಕಷ್ಟ ಆಗ್ತದೆ, ಯಾಕಂದ್ರೆ ನಾವು ಉದ್ಧಾರ ಆಗೋದೇ ಕಷ್ಟ ಇದೆ, ಹಾಗಾಗಿ ಬಡವರನ್ನೇ ನಿರ್ಮೂಲನೆ ಮಾಡಿದ್ದೆ ಹೋದಾದರೆ ಪರ್ಮನೆಂಟ್ ಬಡತನ ನಿರ್ಮೂಲನೆ ಆಗುತ್ತೆ ಅನ್ನೋ ಒಂದು ಒಂದು ನಿಟ್ಟಿನಲ್ಲಿ ಈ ಥರದ ಒಂದು ತರ್ತಾ ಇದ್ದಾರೆ. ಬೇಡದ ಒಂದು ಕಾಯ್ದೆಗಳನ್ನು ತರುವಂಥದ್ದು, ಜನ ವಿರೋಧಿ ಕಾಯ್ದೆಗಳನ್ನು ತರುವಂಥದ್ದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ಏನಾಗಿದೆ ಅಂದರೆ ಇದು ಒಂಥರ ಬ ಬರಸಿಡಿಲಿದ್ದಂಗೆ.
ಸಣ್ಣ ಉದ್ದಿಮೆದಾರರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ Commercial Tax ತೆರಿಗೆ ಕಟ್ಟಿ ಅಂತ ಹೇಳ್ಬಿಟ್ಟು ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದೆ. ಪ್ರತಿ ಅಂಗಡಿಗಳಿಗೆ ಸುಮಾರು ಲಕ್ಷ ಲಕ್ಷ ರೂಪಾಯಿ ತೆರಿಗೆ ಕಟ್ಟಿ ಜೊತೆಗೆ ಕೋಟ್ಯಾಂತರ ರೂಪಾಯಿ ಕೂಡ ಬಾಕಿ ಉಳಿಸ್ಕೊಂಡಿದ್ದೀರಿ ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ನಾವು ಕಾಂಡಿಮೆಂಟ್ಸ್ ಮುಂಭಾಗದಲ್ಲಿದ್ದೀವಿ. ಅಂದ್ರೆ ಕಾಂಡಿಮೆಂಟ್ಸ್ ಅವರಿಗೆ ಯಾವ ರೀತಿ ಈಗ ಅವರಿಗೆ ಟೆನ್ಷನ್ ಆಗಿದೆ ಅನ್ನುವಂಥದ್ದನ್ನ ನೋಡಬಹುದು. ಯಾಕಂತಂದ್ರೆ ಕಳೆದ ನಾಲ್ಕು ವರ್ಷದಿಂದಲೂ ಕೂಡ ತೆರಿಗೆ ಬಾಕಿ ಉಳಿಸ್ಕೊಂಡಿದ್ದೀರಿ ಅಂತ ಹೇಳಿ ಸಣ್ಣ ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಶಾಕ್ ನೀಡಿರುವಂತದ್ದು Commercial Tax ಆಫೀಸ್. ಈಗಾಗಲೇ ಲಕ್ಷಾಂತರ ರೂಪಾಯಿ ಅಂದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ಇದುವರೆಗೂ ಕೂಡ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ ಅಂತ ಹೇಳಿ ನಾಲ್ಕು ವರ್ಷದಿಂದ ಲಕ್ಷಾಂತರ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದೀರಿ ಅಂತ ಹೇಳಿ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಪ್ರತಿ ಅಂಗಡಿಗಳಿಗೆ ಅಂದ್ರೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಬೀಡ ಮಾರುವಂತಹ ಪಾನ್ ಶಾಪ್ಗಳಿಗಿರ್ಬೋದು ಅಥವಾ ಕಾಂಡಿಮೆಂಟ್ಸ್ಗಳಿಗಿರ್ಬೋದು, ದಿನನಿತ್ಯದ ವ್ಯಾಪಾರವನ್ನ ನಂಬಿಕೊಂಡು ಜೀವನ ಮಾಡುವಂತಹ ಒಂದು ವ್ಯಾಪಾರಿಗಳಿಗೆ ಲಕ್ಷಾಂತರ ರೂಪಾಯಿ ತೆರಿಗೆಯನ್ನ ಕಟ್ಟಿ ಅಂತ ಹೇಳಿ ಈಗ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಹಾಗಾಗಿ ನಮ್ಮ ಜೊತೆಗೆ ಒಂದು ಕೋಟಿ ತೆರಿಗೆಯನ್ನ ಕಟ್ಟಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಂತಹ ಒಬ್ಬ ನೋಟಿಸನ್ನು ಪಡೆದುಕೊಂಡವರು ಒಬ್ಬರಿದ್ದಾರೆ ವ್ಯಾಪಾರಿ, ಅವ್ರನ್ನೇ ಮಾತಾಡಿಸ್.
ನಮ್ದು ಬಂದು ಹೋದ ತಿಂಗಳು ಕೊಟ್ಟಿದ್ದಾರೆ, ಹೋದ ತಿಂಗಳು ಆರನೇ ತಾರೀಕು ಕೊಟ್ಟಿದ್ದಾರೆ. ನೋಡೋಣ ಅಂತ ನಾವು ರವಿ ರವಿ ಶೆಟ್ಟಿ ಅವ್ರ ಹತ್ರ ಮಾತಾಡೋಕ್ಕಂತ ಬಂದಿದ್ದೀವಿ. ನಂದು ಈ ತಿಂಗಳು ಪುನಃ ಮತ್ತೆ ನಿನ್ನೆ ಕೊಟ್ಟೋಗಿದ್ದಾರೆ, ಒಂದು ಕೋಟಿ ಎಂಬತ್ತು ಲಕ್ಷ ಚಿಲ್ಲರೆ ಕೊಟ್ಟಿದ್ದಾರೆ. ಇದು ನಾವು ಇದಕ್ಕೆ ಟ್ಯಾಕ್ಸ್ ಕಟ್ಟೋಕ್ಕಾಗತ್ತಾ? ಆಗಲ್ಲ ನಮ್ಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.